Friends, welcome back to my channel ವಾರದ ಕತೆ ಕಿಚ್ಚನ ಜೊತೆ. ಸೊ ಈ ಒಂದು ಎಪಿಸೋಡ್ನ ಪ್ರೋಮೋ ಫಸ್ಟ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ಏನಿದೆಯಪ್ಪ, ಯಾರಿಗೆ ಕ್ಲಾಸು ಯಾರಿಗೆ ಮಾಸು ಅಂತ ಹೇಳ್ಬಿಟ್ಟು ನೋಡಬೇಕಾಗಿದೆ. ಅದರಲ್ಲೂ ಕೂಡ ನಮ್ಮ ಕಿಚ್ಚ ಸರ್ ಹೋದ ವಾರ ಬಂದಿರಲಿಲ್ಲ. ಸೊ ಆ ವಾರದ್ದು ಕೂಡ ಮಾತಾಡ್ತಾರೆ, ಮತ್ತು ಈ ವಾರದಲ್ಲಿ ನಡ್ಕೊಂಡಂತಹ ರೀತಿ ಬಗ್ಗೆನೂ ಕೂಡ ಮಾತಾಡ್ತಾರೆ. ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಗಿಲ್ಲಿಯ ಕ್ಯಾಪ್ಟನ್ಸಿ ಹೆಂಗಿತ್ತು ಅಂತಲೂ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲರನ್ನೂ ಅಭಿಪ್ರಾಯನೂ ಕೂಡ ಕೇಳ್ಕೊತಾ ಇದ್ದಾರೆ. ಗಿಲ್ಲಿ ಕ್ಯಾಪ್ಟನ್ ಆಗಿ ಏನೇನೆಲ್ಲ ದಬಾಗ್ತಾ, ಕ್ಯಾಪ್ಟನ್ ಆಗಿ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ನ, ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಅಭಿಪ್ರಾಯನ ಕೇಳಿದಾಗ ನಮ್ಮ ಅಶ್ವಿನಿ ಮ್ಯಾಮ್ ಹೇಳ್ತಾ ಇರುವಂಥದ್ದು, ಒಬ್ರಿಗೆ ಅಧಿಕಾರ ಅಂತ ಕೊಟ್ಟಾಗ ಅಹಂಕಾರ ಬರುತ್ತೆ. ಸೊ ಅಹಂಕಾರದಿಂದ ನಾನು ಕ್ಯಾಪ್ಟನ್ ಆಗಿ ನಾನು ನಾನೊಬ್ಬನೇ ಫಿನಾಲೆ ತಲುಪಲ್ಲ, ನನ್ನ ಜೊತೆ ಇನ್ನೊಬ್ರು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸವಾಲು ಆಗ್ತಂಗಿತ್ತು ನಮ್ಮ ಗಿಲ್ಲಿ ಅಂತ ಗೊತ್ತಾಯಿತು. ಒಬ್ರಿಗೆ ಅಧಿಕಾರ ಬಂದರೆ ಯಾವ ರೀತಿ ಚೇಂಜ್ ಆಗ್ತಾರೆ ಅನ್ನೋದನ್ನು ಕೂಡ ನಾವು ನೋಡಿದ್ವಿ ಅಂತ ಹೇಳ್ಬಿಟ್ಟು ನಮ್ಮ ಅಶ್ವಿನಿ ಮ್ಯಾಮ್ ರಿಯಾಕ್ಷನ್ ಕೊಡ್ತಾರೆ.
ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿ
ಮತ್ತು ನಮ್ಮ ರಕ್ಷಿತಾ ಬಂದ್ಬಿಟ್ಟು ರೆಸ್ಪಾನ್ಸಿಬಲ್ ಆಯಿತು, ಸಾರಿ ಕ್ಯಾಪ್ಟನ್ ಅಂತಾನೆ ನಮಗೆ ಅನ್ನಿಸ್ಲಿಲ್ಲ, ಕ್ಯಾಪ್ಟನ್ ಆಗೇ ಇರಲಿಲ್ಲ ಅವರು ಅಂತ ಹೇಳ್ತಾರೆ. ಮತ್ತು ಸ್ಪಂದನ ಅವರು ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಮತ್ತು ರಘು ಅವರು ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದೇ ತಗೊಳ್ಳಿಲ್ಲ ಅವರು ಅಂತ ಹೇಳ್ಬಿಟ್ಟು ಗಿಲ್ಲಿ ಬಗ್ಗೆ ಕಂಪ್ಲೇಂಟ್ನ ಹೇಳ್ತಾ ಇರೋಂಥದ್ದು. ಅಶ್ವಿನಿ ಮ್ಯಾಮ್
ಕಾವ್ಯ ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ ಹೋಗ್ಲಿಲ್ಲ. ಕಾವ್ಯ ಅವ್ರನ್ನ
ಅನ್ಸ್ಲಿಲ್ಲ.
ರೆಸ್ಪಾನ್ಸಿಬಲ್ ಆಗಿರ್ಲಿಲ್ಲ.
ಒಂದ್ ಅಧಿಕಾರ ಕೊಟ್ಟಾಗ ಎಷ್ಟು ನಮ್ಮಲ್ಲಿರುವಂತ ಅಹಂಕಾರ ಹೊರಗಡೆ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ.
ಅಹಂಕಾರನ ಹೊರಗಡೆ ಹಾಕ್ಬೇಕು ಅನ್ನೋ ಸಾಕ್ಷಿನೇ.
ಕ್ಯಾಪ್ಟನ್ ಆಗಿ, ಕಂಟೆಸ್ಟೆಂಟ್ ಆಗಿ, ಗಿಲ್ಲಿ ಆಗಿ ತುಂಬಾ ಒಂಥರ ಟಾಕ್ಸಿಕ್ ಅನ್ಸ್ಬಿಡ್ತು.
ನಾನೇ ಅದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸವಾಲ್ ಹೊಡೆದಂತಹ ಗಿಲ್ಲಿ.
ಯಾರನ್ನೇ ನಿಲ್ಸಿದ್ರು ಕಾವ್ಯ ನಾಮಿನೇಟ್ ಮಾಡ್ತಿರ್ಲಿಲ್ಲ.
ನೋಡಿದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಸರಿ.
ಸೊ ನೋಡಿದ್ರಲ್ಲ ಗೈಸ್, ಈ ಪ್ರೋಮೋದಲ್ಲಿ ಗಿಲ್ಲಿಗೆ ಪಕ್ಕಾ ಕಿಚ್ಚನಿಂದ ಕ್ಲಾಸ್ ಇದೆ ಅಂತ ಗೊತ್ತಾಗುತ್ತೆ. ನನಗೆ ಗಿಲ್ಲಿಗೊಂದು ಒಳ್ಳೆ ಅವಕಾಶ ಸಿಕ್ಕಿತು ಆಯಿತಾ. ಅಲ್ಲಿ ಬಂದಿರೋದು ತಾ ನನಗೋಸ್ಕರ ಬಂದಿದ್ದೀನಿ, ಸೊ ನಾನು ಫಿನಾಲೆಗೆ ಹೋಗಬೇಕು ಅನ್ನೋದೊಂದು ಅವನಿಗೆ ತಲೆಗೆ ಇರೋದು ಬಿಟ್ಬಿಟ್ಟು ಬೇರೆದೆಲ್ಲ ತಲೆಗೆ ಬಂದಿದ್ದು ಏನಪ್ಪ ಅಂತಂದರೆ, ಕಾವ್ಯನೂ ಕೂಡ ನಾನು ಫಿನಾಲೆಗೆ ಕರ್ಕೊಂಡು ಹೋಗ್ಬೇಕು, ಕಾವ್ಯನ ಸೇವ್ ಮಾಡಬೇಕು ಅನ್ನೋದ್ರಲ್ಲಿ ಇಡೀ ವಾರ ಅವನು ಕಳೆದ್ಬಿಟ್ಟ. ನಾಮಿನೇಷನ್ ಅಂತ ಅಂತ ಬಂದಾಗ ಕಾವ್ಯನ ಸೇವ್ ಮಾಡಬೇಕು ಅನ್ನೋದೇ ಅವನಿಗೆ ತಲೆಯಲ್ಲಿರ್ತು ಹೊರತು ನಾನು ಕ್ಯಾಪ್ಟನ್ ಆಗಿದ್ದೀನಿ, ಇಡೀ ಮನೇನ ಕಾರ್ಯನಿರ್ವಹಿಸಬೇಕು, ಸೊ ನಾನು ಇಡೀ ಮನೇನ ಹೆಂಗೆ ನಿರ್ವಹಿಸ್ತೀನಿ ಅನ್ನೋದು ಜನಕ್ಕೆ ಕಾಣಿಸುತ್ತೆ. ಸೊ ನಾನು ಒಬ್ರ ಮೇಲೆ ಡಿಪೆಂಡ್ ಆಗಬಾರ್ದು, ಒಬ್ರಿಗೇನೆ ಪಾರ್ಶಿಯಾಲಿಟಿ ಮಾಡಬಾರ್ದು ಅನ್ನೋದು ನಾನು ತಲೆಗೆ ಇಟ್ಕೊಳ್ಳಿಲ್ಲ. ಇಷ್ಟು ದಿನ ಒಂಥರ ಇದ್ದಿದ್ದು ಗಿಲ್ಲಿ ಕ್ಯಾಪ್ಟನ್ ಆದಾಗಲೇ ಒಂಥರ ಆಗ್ಬಿಟ್ಟ. ಸೊ ಅದು ಅವನಿಗೆ ಸ್ವಲ್ಪ ಮೈನಸ್ ಪಾಯಿಂಟ್ ಆಯಿತು ಇಡೀ ಮನೆಯಿಂದ. ಸ್ವಲ್ಪ ಅವನು ಮೊದಲೇ ಹುರ್ಕೊಂಡವ್ರು ಸುಮಾರು ಜನ ಇದ್ರು ಗಿಲ್ಲಿ ನೋಡಿ. ಸೊ ಹೀಗಿದ್ದಾಗ ಅವರಿಗೆ ಮಾತಾಡೋರಿಗೆ ಕಡಲೆ ಕೊಟ್ಟಂಗಾಯ್ತು ಅಂತ ಹೇಳ್ತಾರಲ್ವ, ಆ ರೀತಿ ಆಯಿತು ಅಂತಲೇ ಹೇಳ್ಬೋದು ಗಿಲ್ಲಿಗೆ. ಬಟ್ ಗಿಲ್ಲಿ ಮತ್ತು ಕಾವಿನ ಒಂದು ಲವ್ ಸ್ಟೋರಿನೋ ಅಥವಾ ಫ್ರೆಂಡ್ಶಿಪ್ಪೋ ಇನ್ನೊಂದು ಗೊತ್ತಿಲ್ಲ, ಇದೇ ಮುಳುವಾಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಗಿಲ್ಲಿಗೆ ಅದು ಓವರ್ ಫ್ರೆಂಡ್ಶಿಪ್ ಅಂತಾನೋ ಏನೋ ಗೊತ್ತಿಲ್ಲ, ಕಾವ್ಯನ ಸೇವ್ ಮಾಡಬೇಕು ಸೇವ್ ಮಾಡಬೇಕು ಮುಂದೆ ತಗೊಂಡೋಗ್ಬೇಕು ಅನ್ನೋ ರೀತಿಯಲ್ಲಿ ಕಾವ್ಯಂಗೆ ಬಕೆಟ್ ಹಿಡಿತಾ ಬಂದಂತಾಯಿತು. ಸೊ ಅಹಂಕಾರ ಜಾಸ್ತಿ ಆಯಿತು ಅಂತ ಹೇಳ್ತಾರೆ ನಮ್ಮ ಅಶ್ವಿನಿ ಮ್ಯಾಮ್ ಒಂದು ಕಡೆ. ಬಟ್ ನನಗೆ ಗಿಲ್ಲಿ ಇರೋದೇ ಹಾಗೆ, ಅಹಂಕಾರವಾಗಿ ಅಹಂಕಾರ ಪಡೋದೆಲ್ಲ ನಾನು ನೋಡಿಲ್ಲ. ನಾನು ಅಹಂಕಾರ ಅಂತ ಏನಿಲ್ಲ, ಅವ್ನು ಗಿಲ್ಲಿ ಇರೋದೇ ಸಾಮಾನ್ಯವಾಗಿ ಕಾಮನ್ ಕೂಲಾಗಿ ಒಂದು ಬಡ ಮಕ್ಕಳು ಬ ಬಡಸ್ತನದಿಂದ ಬಂದ ಮಗು ಹೇಗಿರ್ತಾನೆ, ಸೊ ಆ ರೀತಿ ಇರ್ತಾನೆ. ಬಟ್ ಟ್ಯಾಲೆಂಟ್ ಅನ್ನೋದು ಇದ್ದೇ ಇರುತ್ತೆ ಅವನಿಗೆ, ನಂಗೆ ಹಂಗೆ ಅನ್ನಿಸ್ತದೆ. ಬಟ್ ಈ ಒಂದು ಕ್ಯಾಪ್ಟನ್ಸಿ ಅಂತ ಬಂದಾಗ ಅವ್ನ ಮೈಂಡೆಡ್ ಏನಾಗಿತ್ತಂತಂದರೆ ಅಹಂಕಾರ ಅಷ್ಟೊಂದು ತುಂಬ್ಕೊಂಡಿರಲಿಲ್ಲ. ನಾನು ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಒಂದು ಖುಷಿ ಜೊತೆಗೆ ಕಾವಿನ ಸೇವ್ ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿ ಇದ್ದಿದ್ದರಿಂದ ಈ ರೀತಿ ಆಡ್ದ ಅನ್ನೋದು ನನ್ನ ಒಂದು ರಿವ್ಯೂ ನನಗೆ ಅನಿಸಿದ್ದು ಈ ಪ್ರೋಮೋ ನೋಡಿದಾಗ. ಮತ್ತು ಇನ್ನೊಂದಂದರೆ ರೆಸ್ಪಾನ್ಸಿಬಿಲಿಟಿ ಇನ್ನೂ ಸ್ವಲ್ಪ ಬೇಕಾಗಿತ್ತು ರಘು ಸರ್ ಹೇಳ್ದಂಗೆ, ಮತ್ತು ನಮ್ಮ ರಕ್ಷಿತಾ ಅವರು ಹೇಳ್ದಂಗೆ ಹೌದು, ಗಿಲ್ಲಿ ಕ್ಯಾಪ್ಟನ್ ಅನ್ನೋದನ್ನ ಮರ್ತೋಗ್ಬಿಟ್ಟ. ಕ್ಯಾಪ್ಟನ್ ಅನ್ನೋದನ್ನ ಕ್ಯಾಪ್ಟನ್ ಅಂತಲೇ ಅನಿಸ್ಲಿಲ್ಲ ಬೇರೆಯವ್ರಿಗೆ. ಅನ್ನಿಸ್ಬೇಕು ಅಂತಂದರೆ ಅಲ್ಲಿ ಒಂದು ಜವಾಬ್ದಾರಿ ಆಗಲಿ, ಹಿಡಿತ ಆಗಲಿ ಎಲ್ಲರ ಮೇಲೂ ಇರಬೇಕಾಗಿತ್ತು. ಒಬ್ಬರ ಮೇಲೆ ಹಿಡಿತ, ಒಬ್ಬರ ಮೇಲೆ ಸೆಳೆತ ಅನ್ನೋ ರೀತಿ ಆಗಿತ್ತು. ಸೆಳೆತ ಹಿಡಿತ ಎರಡರೂ ಇದ್ದಿದ್ರಿಂದ ಸ್ವಲ್ಪ ಕ್ಯಾಪ್ಟನ್ಸಿ ಅನ್ನೋದು ಅಷ್ಟು ನಿಭಾಯಿಸಲಿಲ್ಲ ಸರಿಯಾಗಿ ಅಂತ ಅನಿಸ್ತು. ಇನ್ನು ಸ್ಪಂದನ ಹೇಳ್ದಾಗೆ ಇಲ್ಲಿ ಗಿಲ್ಲಿಯಾಗಿ ಕ್ಯಾಪ್ಟನ್ ಆಗಿ ಹಾಗೆ ಒಂದು ಅಧಿಕಾರ ಏನಿತ್ತು, ಸೊ ಆ ಎಲ್ಲವೂ ಕೂಡ ಅಷ್ಟೊಂದು ಟಾಕ್ಸಿಕ್ ಆಗಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು, ಯಾರನ್ನೇ ನಾಮಿನೇಷನ್ಗೆ ನಿಲ್ಸಿದ್ರು ಕೂಡ ಕಾವಿನೇ ಸೇವ್ ಮಾಡ್ತಿದ್ರು ಹೊರತು ಕಾವಿನ ಯಾವುದೇ ಕಾರಣಕ್ಕೂ ನಾಮಿನೇಷನ್ ನಿಲ್ಲಿಸಿ ಎಲ್ಲ ಎಲ್ಲರೂ ಕೂಡ ನಿಲ್ಸಿದ್ರು ಕೂಡ ಅವ್ರು ಕಾವಿನ ನಾಮಿನೇಷನ್ಗೆ ತಗೊಳ್ತಾನೆ ಇರಲಿಲ್ಲ, ನಾಮಿನೇಟ್ ಮಾಡ್ತಾನೆ ಇರಲಿಲ್ಲ. ಸೊ ಆ ರೀತಿ ಮಾಡಿದ್ರು. ಸೊ ಇಡೀ ನಾಮಿನೇಷನ್ ಪ್ರಕ್ರಿಯೆ ಕಾವ್ಯ ಅವ್ರನ್ನ ಸೇವ್ ಮಾಡೋದ್ರಲ್ಲಿ ನಡೀತು ಅಂತ ಹೇಳ್ಬಿಟ್ಟು ನಮ್ಮ ಕಿಚ್ಚನು ಕೂಡ ಹೇಳ್ತಾರೆ. ಹೌದು, ನನಗೆ ಒಂದು ಅವತ್ತಿನ ಒಂದು ನಾಮಿನೇಷನ್ ಪ್ರಕ್ರಿಯೆ ಎಪಿಸೋಡ್ನ ನೋಡಿದಾಗ ಹಂಗೆ ಅನ್ನಿಸ್ತು ನನಗೂ ಕೂಡ. ಇಡೀ ಎಪಿಸೋಡ್ ಕಾವ್ಯನ ಸೇವ್ ಮಾಡೋದ್ರಲ್ಲೇ ಗಿಲ್ಲಿ ಕಳೆದುಬಿಟ್ಟ ನಾಮಿನೇಷನ್ ಪ್ರಕ್ರಿಯೆನ ಅಂತ ಖಂಡಿತ ಅನ್ನಿಸ್ತು. ಇದೆಲ್ಲ ಒಂಥರ biggboss ಪ್ಲ್ಯಾನಿಂಗು. ಯಾರು ಗೊತ್ತು ಇವರ ಮೈಂಡೆಡ್ ಹೆಂಗಿರುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ. ಸೊ ನಾಮಿನೇಷನ್ ಮಾಡೋದಕ್ಕೆ ಗಿಲ್ಲಿಗೆ ಮಾತ್ರ ಅಧಿಕಾರ ಕೊಡ್ತಾ ಇದ್ದಾರೆ ಅಂತಂದರೆ ಅವ್ರ ತಲೆಯಲ್ಲಿ ಹೆಂಗಿರುತ್ತೆ, ಗಿಲ್ಲಿನ ಯಾವ ರೀತಿ ನೆಗೆಟಿವ್ ಮಾಡಬೇಕು ಆ ರೀತಿ ನೆಗೆಟಿವ್ ಮಾಡೋದ್ರಲ್ಲಿ biggboss ಟೀಮ್ ಸಕ್ಸಸ್ ಆಯಿತು ಅಂತ ಅನ್ಕೋತೀನಿ. ಒಂದು ಪರೀಕ್ಷೆ, ಪ್ಲಾನ್ ಅನ್ನೋದಕ್ಕಿಂತ ಒಂದು ಪರೀಕ್ಷೆ. ಸೊ ಈ ಮನುಷ್ಯನಿಗೆ ಈ ರೀತಿ ಕೊಟ್ಟರೆ ಹೆಂಗೆ ಅವನು ನಿರ್ವಹಿಸ್ತಾನೆ, ಈಗ ಒಂದು ನಾಮಿನೇಷನ್ ಅಂತ ಪ್ರಕ್ರಿಯೆ ಕೊಟ್ಟರೆ ಅವನು ಹೆಂಗೆ ಅವನ ರೀತಿನ ನಿರ್ವಹಿಸ್ತಾನೆ ಅನ್ನೋದನ್ನ ನೋಡೋಕ್ಕೋಸ್ಕರನೂ ಹಾಗೆ ಜನಕ್ಕೆ ತೋರ್ಸೋಕ್ಕೋಸ್ಕರನೂ ಕೂಡ ಈ biggboss ಈ ಪ್ಲ್ಯಾನ್ನ ಮಾಡಿರ್ತಾರೆ. ಸೊ ಆ ಪ್ಲ್ಯಾನ್ನ ಸರಿಯಾಗಿ biggboss ನಿರ್ವಹಿಸಿದ್ರು, ಸೊ biggboss ಗೆದ್ರು ಅಂತ ಹೇಳ್ತೀನಿ. ಗಿಲ್ಲಿ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ನಾನು ಕ್ಯಾಪ್ಟನ್ ಆಗಿದ್ದೀನಿ, ಸೊ ನನಗೆ ಸರಿಯಾದ ನಿರ್ಧಾರ ತಗೋಬೇಕು ಅನ್ನೋದನ್ನ ಮರ್ತುಬಿಟ್ಟು ಕಾವಿನ ಸೇವ್ ಮಾಡ್ಕೊಳ್ತಾ ಹೋದ. ಸೊ ಇಲ್ಲಿ ಸಿಕ್ಕಾಕೊಂಡ, ನೆಗೆಟಿವ್ ಆದ. biggboss ಅದೊಂಥರ ಸ್ಕ್ರಿಪ್ಟೆಡ್ ಶೋ ಅನ್ನೋದಕ್ಕಿಂತ ಪ್ಲಾನಡ್ ಶೋ. ಒಬ್ರನ್ನ ಹೆಂಗೆ ಕೆಳಗೆ ಹಾಕಬೇಕು ಅನ್ನೋದು ಗೊತ್ತಿರುತ್ತೆ, ಒಬ್ರನ್ನ ಹೆಂಗೆ ಮೇಲೆ ಕೂರಿಸ್ಬೇಕು ಅನ್ನೋದು ಅವ್ರ ಪ್ಲ್ಯಾನ್ಗಳು ಇದ್ದೇ ಇರುತ್ತೆ. ಆ ಪ್ಲ್ಯಾನ್ ಪ್ರಕಾರ ಮಾಡೇ ಮಾಡ್ತಾರೆ. ಸೊ ಧನುಷ್ ಗೌಡನ ಕ್ಯಾಪ್ಟನ್ ಆಗಿದ್ರು ಕೂಡ ಕ್ಯಾಪ್ಟನ್ನಿಂದ ಹೆಂಗೆ ಕೆಳಗಿಳಿಸ್ಬೇಕು ಅನ್ನೋದೊಂದು ಪ್ಲ್ಯಾನ್ನ ಉಪಯೋಗಿಸ್ತಾರೆ.
ಜೊತೆಗೆ ಇನ್ನೊಬ್ಬರನ್ನು ಕೂಡ ನಾನು ಫಿನಾಲೆ ಕರ್ಕೊಂಡು ಹೋಗ್ತೀನಿ.
ಸೊ ಅದೇ ಅದೇ ರೀತಿಯಲ್ಲಿ biggboss ಪ್ಲ್ಯಾನ್ಗಳಿರುತ್ತೆ. ಸೊ ಆ biggboss ಪ್ಲ್ಯಾನ್ಗೆ ನಮ್ಮ ಬಲಿಕ ಬಕ್ರ ನಮ್ಮ ಗಿಲ್ಲಿ ಅಂತ ಅನಿಸ್ತು ನನಗೆ ಈ ವಾರ ಕ್ಯಾಪ್ಟನ್ಸಿ ಇದು ನೋಡಿದಾಗ. ಮತ್ತು ಒಂದು ಅಹಂಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ಕೆಲವೊಂದು ಮಾತುಗಳ ಆಡಿದಾಗ ಅಹಂಕಾರ ಅಂತ ಅನಿಸುತ್ತೆ. ನನ್ನ ಜೊತೆಗೆ ನನ್ನ ಕಾವಿನೂ ಕರ್ಕೊಂಡು ಹೋಗ್ತೀನಿ ಕ್ಯಾಪ್ಟ ಇದು ಫಿನಾಲೆಗೆ, ನಾನು ಫಿನಾಲೆ ವಿನ್ ಆಗೇ ಬಿಟ್ಟೆ ಅನ್ನೋ ಒಂದು ಕಾನ್ಫಿಡೆಂಟ್ ಒಳ್ಳೇದು, ಬಟ್ ಓವರ್ ಕಾನ್ಫಿಡೆನ್ಸ್ ಅಷ್ಟೊಂದು ಒಳ್ಳೇದಲ್ಲ ಅಂತ ಅನ್ಕೋತೀನಿ. ಗಿಲ್ಲಿ ತುಂಬ ಒಳ್ಳೆ ಹುಡುಗ, ಎಂಟರ್ಟೈನ್ಮೆಂಟ್ ಮಾಡ್ತಾನೆ. biggboss ಮನೆಯಲ್ಲೂ ಕೂಡ biggboss ನೋಡ್ತಾ ಇರೋದೇ ಗಿಲ್ಲಿಗೋಸ್ಕರ. ಸಾಕಷ್ಟು ಜನ ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ನ ನೋಡೋವಂಥವ್ರು ಇದ್ದಾರೆ. ಸೊ ಹಂಗಿರುವಾಗ ಸುಮ್ಮನೆ ನೆಗೆಟಿವ್ ಮಾಡ್ಕೊಳೋದ್ಕಿಂತ ಒಂದು ಒಳ್ಳೆ ಜವಾಬ್ದಾರಿಯುತವಾಗಿ ಇನ್ನೇನು ಎರಡು ವಾರ ಇದೆ ನಡ್ಕೊಳ್ಳಿ ಅಂತ ನನ್ನ ಒಂದು ಅಭಿಪ್ರಾಯನ ತಿಳಿಸ್ತಾ ಇದ್ದೀನಿ. ಸೊ ನನ್ನ ರಿವ್ಯೂ ಈ ಪ್ರೊಮೋಗೆ ಇದಾಗಿತ್ತು ಸ್ನೇಹಿತರೆ. ನಿಮಗೆ ಏನು ಅನ್ನಿಸ್ತು? ಗಿಲ್ಲಿ ಮಾಡಿದ ಕ್ಯಾಪ್ಟನ್ಸಿ ಸರಿ ಅನ್ನಿಸ್ತಾ ಅಥವಾ ತಪ್ಪು ಅನ್ನಿಸ್ತೋ, ಅಥವಾ ಬೇರೆಯವ್ರು ಹೇಳ್ತಾರೋದೆಲ್ಲ ತಪ್ಪು ಅಥವಾ ಸರಿ ಅಂತ ಅನಿಸ್ತಾ ಇದೆಯಾ ನಿಮಗೆ? ಯಾರು ಹೇಳಿದ ತಪ್ಪು ಅನಿಸ್ತಾ ಇದೆ? ನಮ್ಮ ರಕ್ಷಿತಾಗಳು ರಕ್ಷಿತಾ ಅವ್ರು ಹೇಳಿದ ತಪ್ಪು ಅಥವಾ ಬೇರೆ ಇನ್ಯಾರು ಹೇಳಿದ ತಪ್ಪು ಅಥವಾ ಗಿಲ್ಲಿ ಮಾಡಿದ್ದೆ ಸರಿನಾ ಅನ್ನೋದನ್ನು ಕೂಡ ಹೇಳಿ ಗೈಸ್. ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಏನು ಅನ್ನಿಸ್ತು ಅಂತೇಳಿ. ಬಾಬಾಯ್ ಗೈಸ್, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Love you.